ನನ್ನ ಗಂಡನ ಉಳಿಸ್ಕೊಳಕ್ಕೆ ಇಪ್ಪತ್ತೈದು ಲಕ್ಷ ಬೇಕು. ಈಗ ನನ್ಗೆ ಒಂಬತ್ತು ತಿಂಗಳು ಒಂಬತ್ತು ತಿಂಗಳು ಮಗು ಇಟ್ಕೊಂಡಿದ್ದೀನಿ. ಇಂಥವ್ರನ್ನ ಕಳ್ಕೊಳಕ್ ನಾನು ಯಾವತ್ತೂ ಇಷ್ಟಪಡಲ್ಲ.
ಒಬ್ಬ ಪುಣ್ಯಾತ್ಮನಿಗೋಸ್ಕರ ಒಂದು ದುಡ್ಡನ್ನ ಇವರಿಗೆ ದಾನ ಮಾಡಿ ಅಂತೇಳಿ ಕೇಳ್ಕೊಂತೀನಿ.
ಅವನು ಸಹ ಬ್ಲಾಕ್ ಬೆಲ್ಟ್ ಕರಾಟೆ ಪಟು.
ಸರ್ ಹುಷಾರಿಲ್ಲ, ಜಾಸ್ತಿ ದಿನ ಆಗಿದೆ, ಅವರು ಜೀವ ಉಳಿಸಿಕೊಡಿ.
ನಿಮ್ಮ ಸಹಾಯನೇ, ನಿಮ್ಮ ಬೆಂಬಲನೇ ನನ್ನ ಗಂಡನ ಉಳಿಸ್ಕೊಡೋದು. ದಯವಿಟ್ಟು ಉಳಿಸ್ಕೊಡಿ ಅಷ್ಟೇ. ಈ ಮಾಂಗಲ್ಯ ಸಹಿತ ನನ್ನ ಮಗು ಮಾಂಗಲ್ಯ
ಪ್ಲೀಸ್ ಮಾಂಗಲ್ಯ ಉಳಿಸಿಕೊಡಿ.
ಅವರನ್ನು ಉಳಿಸ್ಕೊಡಿ ಅಷ್ಟೇ, ದಯವಿಟ್ಟು ಉಳಿಸ್ಕೊಡಿ.
ಜೀವನ ನಾವಂದುಕೊಂಡ ಹಾಗೆ ಇರಲ್ಲ, ಏರಿಳಿತಗಳು ಆಗುತ್ತಲೇ ಇರುತ್ತೆ. ಧುತ್ತನೆ ಎದುರಾಗುವ ಕಷ್ಟಗಳನ್ನ ಎದುರಿಸೋದು ಅಷ್ಟು ಸುಲಭ ಅಲ್ಲ. ಇವರ ಬದುಕಿನಲ್ಲಿ ಆಗಿದ್ದು ಅಷ್ಟೇ. ಸ್ವಾಭಿಮಾನದ ಜೀವನವನ್ನ ಕಟ್ಟಿಕೊಂಡಿದ್ದ ನಂದೀಶ್ ಕೃಪಾ ಅವರ ಸದ್ಯದ ಬದುಕು ಆ ದೇವರಿಗೆ ಪ್ರೀತಿ. ಹಾಸನ ಜಿಲ್ಲೆಯ ಬೇಲೂರು ಪಟ್ಟಣದಲ್ಲಿ ಕರಾಟೆ ಶಾಲೆಯನ್ನ ತೆರೆದು ಯುವ ಸಮೂಹವನ್ನ ಸದೃಢ ಮಾಡಬೇಕು ಅನ್ನೋ ಕನಸನ್ನ ಹೊಂದಿದ್ರು. ಅದೆಷ್ಟೋ ವಿದ್ಯಾರ್ಥಿಗಳಿಗೆ ಕರಾಟೆ ಕಲಿಸುವ ಮೂಲಕ ಅದೇ ದಾರಿಯಲ್ಲಿ ಸಾಗ್ತಿದ್ರು ಕೂಡ. ಆದರೆ ಈ ದಂಪತಿ ಬಾಳಲ್ಲಿ ವಿಧಿ ಆಡ್ತಿರೋ ಆಟ ಅಷ್ಟಿಷ್ಟಲ್ಲ. ಕಳೆದ ಎರಡು ವರ್ಷದ ಹಿಂದೆ ನಂದೀಶ್ ಕೋವಿಡ್ ಬಾಧಿತರಾಗಿದ್ರು. ಆ ಸಮಯದಲ್ಲಿ ಹೆಚ್ಚು ಇಂಜೆಕ್ಷನ್ ತೆಗೆದುಕೊಂಡ ಪರಿಣಾಮ ಕಳೆದ ಆರು ತಿಂಗಳಿನಿಂದ ಹಾಸಿಗೆ ಹಿಡಿದಿದ್ದಾರೆ. ಎವಿಐ ಮೂಳೆಗೆ ಸಂಬಂಧಿಸಿದ ಕಾಯಿಲೆಯಿಂದ ಬೆನ್ನು ಮೂಳೆಗಳು ಸ್ವಾಧೀನ ಕಳೆದುಕೊಂಡು ಮೇಲೆ ಎದ್ದೇಳಲು ಸಾಧ್ಯವಾಗ್ತಿಲ್ಲ. ಈಗಾಗಲೇ ಚಿಕಿತ್ಸೆಗಾಗಿ ಬೆಂಗಳೂರು, ಹಾಸನ, ಮಣಿಪಾಲ್ ನಗರಗಳಲ್ಲಿ ಹನ್ನೆರಡು ಲಕ್ಷಕ್ಕೂ ಅಧಿಕ ಖರ್ಚು ಮಾಡಿದ್ದಾರೆ. ಇನ್ನು ನಂದೀಶ್ ಮೊದಲಿನಂತಾಗಲು ಕನಿಷ್ಠ ಇಪ್ಪತ್ತು ಲಕ್ಷ ಬೇಕು ಅಂತ ವೈದ್ಯರು ಹೇಳಿರೋದು ದಂಪತಿಗೆ ಆಕಾಶವೇ ಕಳಚಿ ತಲೆ ಮೇಲೆ ಬಿದ್ದಂತಾಗಿದೆ. ಕಳೆದ ಏಳು ವರ್ಷದಿಂದ ಕರಾಟೆ ಶಾಲೆ ನಡೆಸುತ್ತಾ ಅದೆಷ್ಟೋ ವಿದ್ಯಾರ್ಥಿಗಳನ್ನ ದೈಹಿಕವಾಗಿ ಗಟ್ಟಿ ಮಾಡಿದ್ದ ನಂದೀಶ್ ಇದೀಗ ತಾನು ಮೇಲೇಳಲು ಆಗದೆ ಹಾಸಿಗೆ ಹಿಡಿದಿರೋದು ನಿಜಕ್ಕೂ ವಿಪರ್ಯಾಸವೇ ಸರಿ. ಇನ್ನು ಒಂಬತ್ತು ತಿಂಗಳ ತುಂಬು ಗರ್ಭಿಣಿಯಾಗಿರೋ ಪತ್ನಿ ಕೃಪಾಗೆ ತನ್ನ ಹೊಟ್ಟೆಯಲ್ಲಿರೋ ಮಗುವನ್ನ ನೋಡಿಕೊಳ್ಳೋದಕ್ಕಿಂತ ಹಾಸಿಗೆ ಹಿಡಿದಿರೋ ಗಂಡನನ್ನ ನೋಡಿಕೊಳ್ಳೋದೇ ದೊಡ್ಡ ಸವಾಲಾಗಿದೆ. ಒಂದೆಡೆ ಪತಿಗೆ ಚಿಕಿತ್ಸೆ ಕೊಡಿಸಲು ಹಣಕಾಸಿನ ಸಮಸ್ಯೆ ಎದುರಾಗಿದ್ದು, ಮತ್ತೊಂದೆಡೆ ಸ್ವತಃ ತಾನು ಕರಾಟೆ ಮಾಸ್ಟರ್ ಆಗಿದ್ದ ಕೃಪಾಗೆ ಸದ್ಯ ದುಡಿಯೋಕ್ಕೂ ಸಾಧ್ಯ ಆಗ್ತಿಲ್ಲ.
ಈಗ ನನಗೆ ಒಂಬತ್ತು ತಿಂಗಳು ಒಂಬತ್ತು ತಿಂಗಳು ಮಗು ಇಟ್ಕೊಂಡಿದ್ದೀನಿ. ಏನೂ ಮಾಡೋಂಗಿಲ್ಲ. ಬಟ್ ಅದನ್ನು ನೋಡ್ಕೊಬೇಕು, ಇವ್ರನ್ನು ನೋಡ್ಕೊಬೇಕು. ಬಟ್ ನನ್ನನ್ನು ನನ್ನನ್ನು ನಾನು ನೋಡ್ಕೊಳ್ಳೋಕ್ಕಿಂತ ಹೆಚ್ಚಾಗಿ ಇವರೇ ನನ್ನ ನೋಡ್ಕೊಂಡಿದ್ದಾರೆ. ಇವ್ರನ್ನ ನೋಡ್ಕೊಳ್ಳೋಕ್ಕಿಂತ ಹೆಚ್ಚಾಗಿ ನನ್ನನ್ನು ಇವ್ರು ನೋಡ್ಕೊತಿದ್ದಾರೆ. ಇವ್ರಿಗೆ ಹುಷಾರಿಲ್ಲದೆ ಇರ್ಬೋದು, ಬಟ್ ನನಗೆ ಒಂಬತ್ತು ತಿಂಗಳು ಅಂತ ನನಗೆ ಗೊತ್ತಾಗ್ತಾನೆ ಇಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಇದನ್ನ ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್ ನಾನು ಎಲ್ಲರ ಹತ್ರನೂ. ಇಂಥವ್ರನ್ನ ಕಳ್ಕೊಳ್ಳೋಕೆ ನಾನು ಯಾವತ್ತೂ ಇಷ್ಟಪಡಲ್ಲ. ನನ್ನ ಗಂಡನ ಉಳಿಸ್ಕೊಳ್ಳೋಕೆ ಇಪ್ಪತ್ತೈದು ಲಕ್ಷ ಬೇಕು. ದಯವಿಟ್ಟು ನನಗಂತೂ ಹೊಂದಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ, ನೀವೇ ನನಗೆ ಹೊಂದಿಸ್ಕೊಡ್ಬೇಕು. ನಿಮ್ಮ ಸಹಾಯನೇ, ನಿಮ್ಮ ಬೆಂಬಲನೇ ನನ್ನ ಗಂಡು ನಾನು ಉಳಿಸ್ಕೊಡೋದು. ದಯವಿಟ್ಟು ನನಗೆ ಸಹಾಯ ಮಾಡಿ, ನನ್ನ ಗಂಡನ ಉಳಿಸ್ಕೊಡಿ. ನನಗೆ ಇಷ್ಟ ಇಲ್ಲ ಇವ್ರನ್ನ ಕಳ್ಕೊಳ್ಳೋಕೆ ಇಷ್ಟ ಇಲ್ಲ, ದಯವಿಟ್ಟು ಉಳಿಸ್ಕೊಡಿ ಅಷ್ಟೆ. ಈ ಮಾಂಗಲ್ಯನೂ ಸಹಿತ ನೀವು ನನಗೆ ಮಾಂಗಲ್ಯನ ನನಗೆ ಉಳಿಸ್ಕೊಡಿ. ಅಂದರೆ ಮಾಂಗಲ್ಯ ಅಂದರೆ ನನ್ನ ಗಂಡನೇ, ಅವ್ರನ್ನ ಉಳಿಸ್ಕೊಡಿ ಅಷ್ಟೆ. ದಯವಿಟ್ಟು ಉಳಿಸ್ಕೊಡಿ.
ಸ್ವಾಭಿಮಾನದ ಬದುಕನ್ನ ಕಟ್ಟಿಕೊಂಡಿದ್ದ ದಂಪತಿ ಇಲ್ಲಿಯವರೆಗೂ ಯಾರಿಂದಲೂ ಏನನ್ನೂ ಕೇಳಿರಲಿಲ್ಲ. ಆದರೆ ಈಗ ವಿಧಿ ಇವರನ್ನ ಪರೀಕ್ಷೆ ಮಾಡ್ತಿದ್ದು ಅನಿವಾರ್ಯವಾಗಿ ನಿಮ್ಮ ಮುಂದೆ ದಂಪತಿ ಕೈ ಚಾಚಿದ್ದಾರೆ. ನನ್ನ ಹುಷಾರ್ ಮಾಡಿ ಒಲಿಂಪಿಕ್ಗೆ ಕರಾಟೆ ಕಲಿಗಳನ್ನ ಕಳುಹಿಸುತ್ತೇನೆ ಅಂತ ನಂದೀಶ್ ಜನರಲ್ಲಿ ಮನವಿ ಮಾಡಿಕೊಂಡಿದ್ದಾರೆ.
ನಮಸ್ತೆ, ನನ್ನ ಹೆಸರು ನಂದೀಶ್ ಅಂತ. ನಾನು ಕರಾಟೆ ಮಾಸ್ಟ್ರು. ಸೊ ನನಗೆ ಒಂದು ಹಾ ಒಂದು ಒಂಬತ್ತು ತಿಂಗಳು ಮುಂಚೆ ನನಗೆ ಒಂದು ಸ್ವಲ್ಪ ಪೇಯ್ನ್ ಪೇಯ್ನ್ ಥರ ಬರ್ತಾಯಿತ್ತು. ಏನು ಅಂತ ನಾನು ಕರಾಟೆನಲ್ಲೆಲ್ಲೋ ಬಿದ್ದಿರಬೇಕು, ಇಲ್ಲ ಏನಾದರೂ ಉಳ್ಕಿರಬೇಕು ಅಂತ ನಾನು ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದೆ. ಸೊ ಹಂಗೆ ಮತ್ತೆ ತೊಗೊಳ್ತಾ ತೊಗೊಳ್ತಾ ಮತ್ತೆ ನನಗೆ ಜಾಸ್ತಿನೇ ಆಗ್ಬಿಡ್ತು. ಮೂರು ತಿಂಗಳ ಹಿಂದೆ ನನಗೆ ಗೊತ್ತಾಯಿತು ಇದು ಏವಿಯನ್ ಆಗಿದೆ ಅಂತ ಹೇಳಿ ಡಾಕ್ಟರು ಹೇಳಿದರು. ಸೊ ಅದಕ್ಕೆ ನಮಗೆ ತುಂಬ ದುಡ್ಡು ಖರ್ಚಾಗುತ್ತೆ ಅಂತ ಹೇಳಿದರು. ಒಂದು ಹದಿನೆಂಟು ಇಪ್ಪತ್ತು ಲಕ್ಷ ದುಡ್ಡು ಖರ್ಚಾಗುತ್ತೆ ಅಂತ ಹೇಳಿ. ಸೊ ಮೆಡಿಷನ್ಗೆ ಅಂತ ಹೇಳಿ ಅಪ್ರಾಕ್ಸಿಮೇಟ್ಲಿ ಜಾಸ್ತಿ ಖರ್ಚಾಗ್ಬೋದು ಸರ್. ಸೊ ಮತ್ತು ಈಗ ನನಗೆ ಎರಡು ಕಾಲು ಕೂಡ ಏವಿಯನ್ ಆಗಿದೆ, ಮತ್ತು ಶೋಲ್ಡರ್ ಕೂಡ ಈಗ ಜಸ್ಟ್ ಹಿಂಗೆ ಹಿಂಗೆ ಆಡಿಸ್ಬೋದು. ಈ ಭುಜನ ಮೇಲೆ ಹ್ಯಾಂಡ್ ರೈಸ್ ಮಾಡಿ ಮಾಡೋದಕ್ಕಾಗಲ್ಲ. ಸೊ ಸೊ ಹಾಗಾಗಿ ನನಗೆ ಆರ್ಥಿಕವಾಗಿ ಸಹಾಯ ಮಾಡೋ ಅಂಥವ್ರು ಯಾರೂ ಇಲ್ಲ. ಸೊ ನಿಮ್ಮ ಮೂಲಕ ಏನು ಹೇಳ್ತೀನಿ ಅಂದರೆ ನನಗೆ ಸಹಾಯ ಮಾಡಿ ಸ್ವಲ್ಪ. ಸೊ ಇನ್ನೂ ನನಗೆ ಕರಾಟೆ ಹೇಳ್ಕೊಡೋದಕ್ಕೆ ನಾನು ಎಂತೆಂಥ ದಿಗ್ಗಜರೇ ಬಂದಿದ್ದಾರೆ. ನಮ್ಮ karnataka ದಲ್ಲಿ ಯಾರೂ ಕೂಡ ಒಲಿಂಪಿಕ್ಕಿಗೆ ಕರ್ಕೊಂಡು ಹೋಗೋಕ್ಕಾಗಲಿಲ್ಲ. ನಾನಾದರೂ ಅಟ್ಲೀಸ್ಟ್ ಕರ್ಕೊಂಡು ಹೋಗೇ ಹೋಗ್ಬೇಕಂತ ಚಾಲೆಂಜ್ ಹಾಕ್ಕೊಂಡಿದ್ದೀನಿ ಸರ್. ಖಂಡಿತವಾಗ್ಲೂ ನಮ್ಮ ಮಕ್ಳನ್ನ ಯಾವ್ದಾದ್ರು ಒಂದು ಒಲಿಂಪಿಕ್ಕಿಗೆ ಕರ್ಕೊಂಡು ಹೋಗಿ ಆಡಿಸೇ ಆಡಿಸ್ತೀನಿ ಸರ್. ಇದು ನನ್ನ ಏಮು. ನಾನು ಇವತ್ತೇನು ಹೇಳಿದ್ದೀನಿ ಖಂಡಿತವಾಗ್ಲೂ ನಾನು ಮಾಡೇ ಮಾಡ್ತೀನಿ. ಈ ಚನ್ನಕೇಶ್ವರ ಸ್ವಾಮಿ ನಮ್ಗೆ ಆಶೀರ್ವಾದ ಮಾಡಲಿ ಅಂತ ನಾನು ಕೇಳ್ಕೊತೀನಿ ಸರ್.
ನನ್ನ ಪತಿಯನ್ನ ಮೊದಲಿನಂತೆ ಆಗಲು ಸಹಾಯ ಮಾಡಿ ಅಂತ ಕೃಪಾ ಕೈ ಮುಗಿದು ಬೇಡಿಕೊಂಡಿದ್ದಾರೆ. ಈಗಾಗಲೇ ಒಂದಷ್ಟು ಜನ ನೆರವಿನ ಹಸ್ತ ನೀಡಿದ್ದಾರೆ. ಸಹೃದಯಗಳು ನೀವು ಮನಸ್ಸು ಮಾಡಿದ್ರೆ ಕರಾಟೆ ಮಾಸ್ಟರ್ ನಂದೀಶ್ ಮೊದಲಿನಂತಾಗಿ ಕೃಪಾ ಹಾಗೂ ಮುಂದೆ ಹುಟ್ಟುವ ಮಗುವಿನ ಮೊಗದಲ್ಲಿ ನಗು ಮೂಡಲು ಕಾರಣೀಭೂತರಾಗ್ತೀರಿ.
ನೀವು ನೀಡುವ ಒಂದೊಂದು ರೂಪಾಯಿ ಕೂಡ ಈ ದಂಪತಿ ಬಾಳಲ್ಲಿ ಜೀವನೋತ್ಸಾಹ ಹೆಚ್ಚಿಸೋದ್ರಲ್ಲಿ ಸಂದೇಹವೇ ಇಲ್ಲ.
ನಿಮ್ಮ ಸಹಾಯನೇ, ನಿಮ್ಮ ಬೆಂಬಲನೇ ನನ್ನ ಗಂಡನ ಉಳಿಸ್ಕೊಡೋದು. ದಯವಿಟ್ಟು ಉಳಿಸ್ಕೊಡಿ ಅಷ್ಟೇ.